ನಮಸ್ಕಾರ, ಹಾಯ್. ಕಬ್ಬಿನ ಬೆಳೆಗಾರರ ಬಗ್ಗೆ ವಿಡಿಯೋದಲ್ಲಿ ಮಾತಾಡೋಣ. ರೈತರದ್ದು ಅಂದ ತಕ್ಷಣ ಬೋರ್ ಆಗ್ಬಿಡ್ತಾ? ಸ್ಕ್ರಾಲ್ ಗಿಲ್ ಮಾಡಕ್ ಹೋಗ್ಬೇಡಿ. ಒಂದ್ ಎರಡ್ ಮೂರು ನಿಮಿಷ ಕೊಡಿ, ಏನೂ ಕಳ್ಕೊಳ್ಳಲ್ಲ ನೀವುಗಳು. ನೀವುಗಳ ಸಪೋರ್ಟ್ ಮಾಡ್ಲಿಲ್ಲ ರೈತರಿಗೆ ಅಂದ್ರೆ ಇನ್ಯಾರು ಮಾಡ್ತಾರೆ? ರಾಜಕಾರಣಿಗಳು ಬರ್ತಾರಾ? ಒಂದೆರಡು ಮೂರು ನಿಮಿಷ ಕೊಡಿ. ನೋಡಿ, ಹಳ್ಳಿಗಳ ಕಡೆ ಒಂದ್ ಗಾದೆ ಮಾತಿದೆ, ಗಾಣಗಿತ್ತಿ ಅಯ್ಯೋ ಅಂದ ತಕ್ಷಣ ಮಗು ನೆತ್ತಿ ತಣ್ಣಗಾಗಲ್ವಂತೆ. ಅರ್ಥ ಆಗ್ಲಿಲ್ಲ ಅಂದ್ರೆ video ಕೊನೆಯಲ್ಲಿ ಈ ಗಾದೆ ಮಾತನ್ನು ಹೇಳ್ತೀನಿ. ಓಕೆ, ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಕಬ್ಬು ಬೆಳೆಯೋರು. ಏನಂತ? ನಮಗೆ ಬೆಂಬಲ ಬೆಲೆ ನಿಗದಿ ಮಾಡಿ ಮೂರುವರೆ ಸಾವಿರ ರೂಪಾಯಿ ಒಂದ್ ಟನ್ನಿಗೆ ಕೊಡಿ ಅಂತ. ನೋಡಿ, ಒಂದು ಟನ್ ಅಂದ್ರೆ ಒಂದ್ ಸಾವಿರ ಕೆಜಿ ಅಂತ ಅರ್ಥ. ಒಂದು ಸಾವಿರ ಕೆಜಿ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಿ ಅಂತ. ಈಗ ಕೆಲವೊಬ್ರು ದಾರಿ ತಪ್ಪಿಸ್ತಾ ಇದ್ದಾರೆ, ಆಲ್ರೆಡಿ ಮೂರ್ ಸಾವಿರದ ನೂರ ಐವತ್ತು ರೂಪಾಯಿ ಎಷ್ಟೋ ಕೊಡ್ತಾ ಇದ್ದಾರಲ್ಲ ಅಂತ. ನೋಡಿ, ಇದನ್ನ ಹೇಳ್ತೀನಿ, ಈ ಗೋಜಲಿ ಏನಿದೆ ಮೂರ್ ಸಾವಿರದ ನೂರ ಐವತ್ತು ರೂಪಾಯಿ ಕೊಡ್ತಾ ಇರ್ಬೋದು. ಹೆಂಗೆ ಕಬ್ಬು ಗದ್ದೆಯಿಂದ ಕಬ್ಬನ್ ಕಟಾವು ಮಾಡ್ಕೊಂಡು ಇವನ್ ತಗೊಂಡೋಗಿ ಲಾರಿಗೆ ಲೋಡ್ ಮಾಡಿ ಫ್ಯಾಕ್ಟ್ರಿ ಹತ್ರನೋ ಅಥವಾ ಆಲೆ ಮನೆ ಹತ್ರನೋ ಅನ್ಲೋಡ್ ಮಾಡೋ ಅಷ್ಟೊತ್ತಿಗೆ ಒಂದು ಲೋಡಿಗೆ ಇವನಿಗೆ ಏನಿಲ್ಲ ಅಂದ್ರೂ ಸಾವಿರದ ಐನೂರಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಬೀಳುತ್ತೆ. ಯಾರಿಗೆ? ನಮ್ಮ ರೈತರಿಗೆ. ನೀನ್ ಮೂರ್ ಸಾವಿರದ ನೂರ ಐವತ್ತು ರೂಪಾಯಿ ಕೊಟ್ಟು ಏನ್ ಪ್ರಯೋಜನ? ಆಯ್ತು, ಮೂರ್ ಸಾವಿರದ ನೂರ ಐವತ್ತು ರೂಪಾಯಿ ಇನ್ನೂರು ರೂಪಾಯಿ ಅಂತಾನೆ ಅನ್ಕೊಳ್ಳೋಣ. ಮೂರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮೈನಸ್ ಒಂದೂವರೆ ಸಾವಿರ ರೂಪಾಯಿ ಮೈನಸ್ ಮಾಡಿ ಎಷ್ಟು ಸಿಕ್ತು ರೈತರಿಗೆ? ಎಷ್ಟು ಸಿಕ್ತು? ಯಾಮರಿಸ್ದಂಗ್ ತಾನೆ. ಇವ್ರೇನ್ ಕೇಳ್ತಾ ಇದಾರೆ, ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದಾರೆ, ನಮಗೂ ಅಷ್ಟೇ ಕೊಡಿ ಅಂತ. ನೀವು ಮೂರ್ ಸಾವಿರದ ಆರ್ನೂರೇ ಕೊಡಿ, ಮೂರ್ ಸಾವಿರದ ಐನೂರೇ ಕೊಡಿ ಅಂತ ಹೇಳ್ತಾ ಇಲ್ಲ. ನನಗ್ ಗೊತ್ತಿರೋ ಪ್ರಕಾರ ನಾನು ಹೇಳ್ತೀನಿ, ಅಟ್ಲೀಸ್ಟ್ ನೀವು ಮೂರ್ ಸಾವಿರ ರೂಪಾಯಿ ಕೊಟ್ಟರು ರೈತರಿಗೆ ಲಾಭನೇ ಇದೆ. ಮೂರ್ ಸಾವಿರ ರೂಪಾಯಿನೇ ಸಾಕು. ಮೂರ್ ಸಾವಿರದ ನೂರ ಐವತ್ತೇನ್ ಕೊಡ್ತಾ ಇದ್ದೀರಿ, ನೂರ ಐವತ್ತು ರೂಪಾಯಿನೂ ನೀವೇ ಇಟ್ಕೊಳ್ಳಿ, ಬೇಡ, ಮೂರ್ ಸಾವಿರ ರೂಪಾಯಿನೇ ಕೊಡಿ ಸಾಕು. ಆದ್ರೆ ಕಬ್ಬಿನ ಗದ್ದೆಯಿಂದ ಕಬ್ಬನ್ನ ಕಟಾವು ಮಾಡ್ಕೊಂಡು ಲಾರಿಗೆ ತುಂಬಿಸ್ಕೊಂಡು ನಿಮ್ಮ ಫ್ಯಾಕ್ಟ್ರಿಗೆ ತಗೊಂಡು ಹೋಗೋ ಜವಾಬ್ದಾರಿ ನಿಮ್ದು. ಅವಾಗ ಮೂರ್ ಸಾವಿರನೇ ಕೊಡಿ, ರೈತರು ಇದ್ರ ಬಗ್ಗೆ ಕೇಳಕ್ ಬರಲ್ಲ. ವೆರಿ ಸಿಂಪಲ್, ಇಷ್ಟೇ. ಕಬ್ಬಿನ ಬಗ್ಗೆ ನಿಖರವಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲೂ ಕಬ್ಬು ಬೆಳಿತೀವಿ, ಆ ನೋವು ಪಾಡು ನನಗೂ ಗೊತ್ತಿದೆ. ಒಂದ್ ವಿಷಯ. ಎರಡನೇದು, ಆ ಈ ಆಲೆ ಮನೆಯವ್ರು ಏನ್ ಮಾಡಲ್ಲ, ಕಬ್ಬರದ ಮೇಲೆ ಬೆಲ್ಲ, ಬೆಲ್ಲ ಆದ್ಮೇಲೆ ಬೆಲ್ಲ ಸಕ್ಕರೆ ಹಿಂಗೇನಾದ್ರು ಮಾಡ್ಕೊಳ್ತಾರೆ, ಉಳ್ದಿರೋ ವೇಸ್ಟ್ ಇರುತ್ತಲ್ಲ ಅದನ್ನ ಒಲೆ ಗಿಲೆಗೆ ಹಾಕೊಳ್ತಾರೆ. ಬಟ್ ಫ್ಯಾಕ್ಟ್ರಿಯಲ್ಲಿ ಹಂಗ್ ಮಾಡಲ್ಲ. ಇತ್ತೀಚೆಗೆ ಏನ್ ಮಾಡ್ತಾ ಇದ್ದಾರೆ, ಆ ಕಬ್ಬನ್ ಪೂರ್ತಿ ಅರಿದ ಮೇಲೆ ಅದು ವೇಸ್ಟ್ ಇರುತ್ತಲ್ಲ, ಅದರಲ್ಲಿ ಈ ಬಟ್ಲು ತಟ್ಟೆ ಇಂಥದೆಲ್ಲ ಮಾಡ್ತಾರೆ. ಅಡಿಕೆ ಪಟ್ಟೆ ಅಥವಾ ಅಡಿಕೆ ತಟ್ಟೆ ಅಡಿಕೆ ಬಟ್ಲು ನೋಡಿರ್ತಾರಲ್ಲ, ಹಿಂಗೆಲ್ಲ ಮಾಡ್ತಾರೆ. ಇದ್ರ ಅನುಕೂಲ ಏನು ಅಂದ್ರೆ, ಅದರಿಂದ ಝೀರೋ ಝೀರೋ ಪೈಸೆ ಕೂಡ, ಅಂದ್ರೆ ಒಂದ್ ರೂಪಾಯಿಂದ ಕೂಡ ರೈತರಿಗೆ ಲಾಭ ಆಗ್ತಲ್ಲ. ಇದನ್ನ ಒಂಚೂರು ನಮಗೆ ನೋಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಏನು ಕಳ್ಕೊಳ್ಳೋದಿಲ್ಲ, ಕೊಡ್ಬೋದು, ಕೊಡ್ದೇನೂ ಇರ್ಬೋದು. ಓಕೆ, ಆ ಇದ್ರಿಂದ ಸರ್ಕಾರಕ್ಕೆ ಏನಾದ್ರು ಪ್ರಾಬ್ಲಮ್ಮಾ? ಈಗ ಫ್ಯಾಕ್ಟ್ರಿ ಅವರಿಗೆ ಸರ್ಕಾರ ಕೊಡ್ರಿ ಅಷ್ಟು ದುಡ್ಡು ಅಂತ ಹೇಳಕ್ಕೆ ಏನ್ ದಾಡಿ, ಯಾಕೆ ಹೇಳಲ್ಲ? ಯಾಕೆ ಹೇಳಲ್ಲ ಅಂದ್ರೆ, ನೂರಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಭಾಗ ಫ್ಯಾಕ್ಟ್ರಿ ನಡೆಸ್ತಾ ಇರೋದು ಇದೇ ರಾಜಕಾರಣಿಗಳು. ಇವ್ರ ಮನೆ ಜೋಬಿಂದ ತಗೊಂಡೋಗಿ ರೈತರಿಗೆ ಕೊಡಿ ಅಂದ್ರೆ ಫ್ಯಾಕ್ಟ್ರಿ ಅವ್ರಿಗೆ ಲಾಸ್ ಆದ್ರೆ ಯಾರಿಗೆ? ರಾಜಕಾರಣಿಗಳಿಗೆ ಲಾಸ್ ಲಾಸ್ ಆದಂಗಲ್ವಾ? ರಾಜಕಾರಣಿ ಮಕ್ಕಳು ಇಲ್ಲ ರಾಜಕಾರಣಿಗಳು ಒಡೆತನದಲ್ಲೇ ಈ ಫ್ಯಾಕ್ಟ್ರಿಗಳಿದ್ದಾವೆ, ಬಿಟ್ಕೊಡ್ತಾರ ಅವ್ರು ನಿಜವಾಗ್ಲೂ? ಒಂದ್ ವಿಷಯ. ಎರಡನೇದು ಏನು ಅಂದ್ರೆ, ಇವರು ಒಂದ್ ವಾರ ಆಗ್ತಾ ಬಂತು, ಇನ್ನು ಸ ರಾಜ್ಯದವ್ರನ್ನ ಕೇಳಿದ್ರೆ ಸೆಂಟ್ರಲ್ ಮೇಲೆ ದೂರ್ತಾರೆ, ಸೆಂಟ್ರಲ್ನವರು ಇದ್ರ ಬಗ್ಗೆ ಕ್ಯಾರೆ ಅಂತ ಇಲ್ಲ. ಯಾರಿಗೆ ಕೇಳಬೇಕು? ನಾನು ಆರಂಭದಲ್ಲಿ ಒಂದು ಗಾದೆ ಮಾತು ಹೇಳಿದೆ, ಏನ್ ಹೇಳಿ? ಗಾಣಗಿತ್ತಿ ಅಯ್ಯೋ ಅಂದ ತಕ್ಷಣ ಮಗುವಿನ ನೆತ್ತಿ ತಣ್ಣಗಾಗಲ್ಲ ಅಂತ. ವಿಪಕ್ಷದವರು ಅಲ್ಲಿಗೆ ಹೋಗೋದು ಏನ್ ಕೇಳ್ತೀರಿ? ಪ್ರೊಟೆಸ್ಟಲ್ಲಿ ನಾನು ಭಾಗಿಯಾಗ್ತೀನಿ ಅನ್ನೋದೇನ್ ಕೇಳ್ತೀರಿ? ಯಾಕೆ ಸ್ವಾಮಿ ನೀವು ಇದ್ರಲ್ಲ, ನೀವುಗಳಾದ್ರೂ ಸಾಲ್ವ್ ಮಾಡ್ಬೋದಿತ್ತಾನೆ? ನಿಮ್ಮವ್ರದ್ದು ಫ್ಯಾಕ್ಟ್ರಿ ಇಲ್ಲ, ಬರೀ ಕಾಂಗ್ರೆಸ್ ಅವ್ರದ್ದೇ ಇರೋದು ಅನ್ನೋದಾದ್ರೆ ನೀವಾದ್ರೂ ಸಾಲ್ವ್ ಮಾಡ್ಬೋದಿತ್ತಲ್ಲ. ಒಂದ್ ವಿಷಯ. ಎರಡನೇದು, ನಮ್ಮಲ್ಲಿ ನೂರಲ್ಲಿ ತೊಂಬತ್ತರಿಂದ ತೊಂಬತ್ತೈದು ಭಾಗದಷ್ಟು ಶಾಸಕರುಗಳು ಕತ್ತಿಗೆ ಹಾಕೊಂಡು ಪ್ರಮಾಣ ವಚನ ತಗೊಳ್ಬೇಕಾದ್ರೆ ಹಸಿರು ಶಾಲ್ನೇ ಕತ್ತಿಗೆ ಹಾಕೊಳ್ಳೋದು. ಏನಂತ? ರೈತರ ಪರವಾಗಿರ್ತೀವಿ ಅಂತ. ಎಲ್ಲಿದೆ ರೈತರ ಪರವಾಗಿ? ಈ ಪ್ರಶ್ನೆನಂತೂ ಮಾಧ್ಯಮದಲ್ಲಿ ಕೇಳಿ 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 ಸಾಕಾಗೋಗಿದೆ. ಅವ್ರು ಯಾವಾಗ್ಲೂ ಅಷ್ಟೇ ಬರ್ತಿದ್ದಂಗೆ ನಾನು ರೈತರ ಪರವಾಗಿ, ಹಸಿರು ಶಾಲ್ ಹಾಕೊಂಡ ತಕ್ಷಣ ರೈತರ ಪರವಾಗಿ ಆಗಲ್ಲ ನೀವುಗಳು, ರೈತರ ಪರವಾಗಿ ನಿಂತ್ಕೋಬೇಕು. ನಾನು ಹೇಳ್ತಾ ಇದ್ದೀನಲ್ಲ, ಅವ್ರು ಮೂರುವರೆ ಸಾವಿರ ಕೇಳ್ತಾ ಇದ್ರೆ ಮೂರ್ ಸಾವಿರನೇ ಕೊಡಿ ಸಾಕು. ಆದ್ರೆ ನೀವು ಇಲ್ಲಿ ಕಟಾವು ಮಾಡ್ಕೊಂಡೋಗಿ ಫ್ಯಾಕ್ಟ್ರಿ ತನಕ ತಲುಪಿಸೋ ಜವಾಬ್ದಾರಿ ನಿಮ್ದು. ನೀವು ಕೇಳ್ಬೋದು, ಅದೆಂಗ್ರಿ ನಿಮ್ಮನೆ ಗದ್ದೆಗೆ ಬಂದು ಅವ್ರು ಕಟಾವು ಮಾಡ್ಕೊಂಡು ಹೋಗ್ಬೇಕಾಗತ್ತಾ ಅಂದ್ರೆ ಖಂಡಿತವಾಗ್ಲೂ ಆಗತ್ತೆ, ಆಗತ್ತೆ. ಈಗ ನಮ್ಗಳ ಹಳ್ಳಿ ಕಡೆ ಹೆಂಗೆ ಆಗ್ತಾ ಇರೋದು, ಮೂರ್ ಸಾವಿರದ ನೂರ ಐವತ್ತಿದ್ರೆ ಕಟಾವು ಬಂದ್ ಮಾಡ್ಕೊಂಡು ಹೋಗ್ತಾರೆ ಯಾರು. ಈ ಮೈಸೂರು ಭಾಗ ಮತ್ತೆ ಚಿಕ್ಕಮಗಳೂರಿನಲ್ಲೂ ಇತ್ತೀಚೆಗೆ ಕಬ್ಬು ಜಾಸ್ತಿ ಆಗ್ತಾ ಇದಾರೆ ಇಲ್ಲೆಲ್ಲ. ಬಟ್ ಏನಾಗುತ್ತೆ ಅಂದ್ರೆ ಅದನ್ನೆಲ್ಲ ಮೈನಸ್ ಮಾಡಿ ಇವ್ರ ಕೈಗೆ ಸಿಗೋದು ಬರೀ ಎರಡ್ ಸಾವಿರ ರೂಪಾಯಿ. ಒಂದೊಂದ್ಸಲ ಒಂದ್ ಒಂದೂವರೆ ಸಾವಿರಕ್ಕೆಲ್ಲ ಇಳ್ದೋಗ್ಬಿಡುತ್ತೆ. ಕಬ್ಬು ವಾರ್ಷಿಕ ಬೆಳೆ ರೀ, ವರ್ಷಕ್ಕೊಂದೇ ಸಲ ಬೆಳೆಯೋದು. ಈ ತರಕಾರಿ ಟೊಮೆಟೊ ಮೆಣಸಿನ್ಕಾಯಿ ಬೆಳ್ದಂಗೆ ಮೂರ್ ಮೂರ್ ತಿಂಗಳಿಗೂ ಕಬ್ಬು ಬರಲ್ಲ, ವರ್ಷಕ್ಕೊಂದೇ ಸಲ ಬರೋದು. ಒಂದು ವರ್ಷ ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ತನಕ ಅವ್ರು ಕಾಯ್ಬೇಕು ಅಂದ್ರೆ ಲೆಕ್ಕ ಹೇಳಿ. ಅರ್ಧ ಗ್ರಾಮ್ ಚಿನ್ನಕ್ಕೆ ಎಷ್ಟು ದುಡ್ಡಾಗಿದೆ ಹೇಳಿ? ಅರ್ಧ ಗ್ರಾಮ್ ಚಿನ್ನಕ್ಕೆ ಬರೀ ಅರ್ಧ ಗ್ರಾಮ್. ಆದ್ರೆ ಒಂದು ಸಾವಿರ ಟನ್ ಕಬ್ಬಿಗೆ ಇವ್ರು ಕೇಳ್ತಾ ಇರೋದು ಮೂರುವರೆ ಸಾವಿರ ಕೊಡಿ ಅಥವಾ ಮೂರ್ ಸಾವಿರ ಮಾಡ್ಕೊಡಿ ಅಂತ. ಅದು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಓಕೆ. ಇನ್ನೊಂದು ವಿಷಯ ಏನು, ಪ್ರೊಟೆಸ್ಟ್ ಪ್ರೊಟೆಸ್ಟ್ ಪ್ರೊಟೆಸ್ಟ್. ಯಾರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ತಾ ಇಲ್ಲ. ರೈತರು ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಫೈನ್. ಕನ್ನಡ ಪರ ಹೋರಾಟಗಾರರು ದಯವಿಟ್ಟು ನೀವು ಈ ಕಡೆ ಹೋಗಕ್ ಹೋಗ್ಬೇಡಿ. ನಿಮ್ಗೆ ಬೇಕಾದಷ್ಟು ಕೆಲಸ ಇದೆ, ನಿಮಗೆ ನಿಮಗೆ ತುಂಬಾ ಕೆಲಸ ಇದಾವೆ ಕನ್ನಡ ಪರ ಹೋರಾಟಗಾರರಿಗೆ. ನೀವಿಲ್ಲಿ ಇಂಗ್ಲಿಷ್ ಬೋರ್ಡ್ಗಳನ್ನ ತೆಗೆಸ್ಬೇಕು, ನೀವಿಲ್ಲಿ ಬಿಗ್ ಬಾಸ್ ಮನೆಯನ್ನ ಮುಚ್ಚಿಸ್ಬೇಕು, ನೀವು ಸಿನಿಮಾದವ್ರ ಪರವಾಗಿ ಮಾತಾಡ್ಬೇಕು ಅಥವಾ ಸಿನಿಮಾದ ವಿರುದ್ಧವಾಗಿ ಮಾತಾಡ್ಬೇಕು. ನೀವು ಹೋಗ್ಬೇಡಿ ಅಲ್ಲಿಗೆ. ನಾಡು ನುಡಿ ಜಲ ಅಂದ್ರೆ ರೈತರು ಬರ್ತಾರಾ? ರೈತರ ಪರವಾಗಿ ನಿಂತ್ಕೋಬೇಕಾ ನೀವು? ಛೇ, ಮಾಡಕ್ ಹೋಗ್ಬೇಡಿ ಹಂಗೆ, ದಯವಿಟ್ಟು ಮಾಡ್ಬೇಡಿ. ಆಮೇಲೆ ನೀವು ಹೋಗಿದ್ದ ಸಕ್ಸಸ್ ರೇಟ್ ಎಷ್ಟು ಹೇಳಿ? ಹೋಗ್ತೀರಿ, ಕೆಲವೊಂದು ನಾನು ಹೇಳ್ತಾ ಇದ್ದೀನಿ ಇನ್ಸಿಡೆಂಟ್ಗಳು ಹಿಂಗೆ ಆಗಿರೋದು. ಕೆಲವು ಇನ್ಸಿಡೆಂಟ್ಗಳು ಕನ್ನಡ ಪರ ಹೋರಾಟಗಾರರು ಅಥವಾ ರೈತ ಮುಖಂಡರು ಅಂತ ಹೋಗಿ ಯಾವಾಗ ಮುಂದಾಳತ್ವ ವಹಿಸ್ಕೊಳ್ತೀರಾ ನೀವುಗಳು, ಆಗ ಅಲ್ಲಿ ನಿಮ್ ನಿಮ್ಮಲ್ಲಿ ಏನ್ ಸೆಟಲ್ಮೆಂಟ್ ಆಗುತ್ತೆ ಗೊತ್ತಿಲ್ಲ. ಪಾಪ ಏನೋ ನಮಗೆ ನ್ಯಾಯ ಸಿಗುತ್ತೆ ಅಂತ ರೈತರು ಅಲ್ಲಿ ತನಕ ಬಂದಿರ್ತಾರೆ, ಯಾಮಾರ್ತಾರೆ. ನಿಮ್ ನಿಮ್ಮಲ್ಲಿ ಸೆಟಲ್ಮೆಂಟ್ಗಳು ನಿಮ್ಮ ನಿಮ್ ಪರವಾಗಿ ನಿಂತ್ಕೊಳ್ಳುತ್ತೆ, ರೈತರು ಮನೆಗೆ ಹೋಗ್ತಾರೆ. ಇಷ್ಟೇ ಆಗ್ತಾ ಇರೋದು. ಈಗ ಹೆಂಗೋ ನಿಯತ್ತಾಗಿ ನ್ಯಾಯಯುತವಾಗಿ ಅವ್ರು ಪ್ರತಿಭಟನೆ ಮಾಡ್ಕೊಳ್ತಾ ಇದ್ದಾರೆ, ನೀವುಗಳು ಯಾರು ಹೋಗ್ಬೇಡಿ, ನಿಮ್ ಕೈಲಿ ಆಗತ್ತೆ, ಅಲ್ಟಿಮೇಟ್ ಆಗಿ ಅವ್ರಿಗೆ ನ್ಯಾಯ ಕೊಡಿಸ್ತೀವಿ ಅನ್ನೋ ತನಕ ನಾನು ನಿಂತ್ಕೋಬೋದು ಅನ್ನೋದಾದ್ರೆ ಮಾತ್ರ ಹೋಗಿ. ಅಲ್ರಿ, ಒಂದು ವಾರ ಆಯ್ತು, ಒಬ್ಬರಾದ್ರೂ ಕನ್ನಡ ಪರ ಬಾವುಟ ಹಾಕೊಂಡು ನಾವು ರೈತರ ಪರ ಅಂತ ಕನ್ನಡ ಪರ ಸಂಘಟನೆಗಳು ನೀವು ಹೋದ್ರಾ? ಆ ಭಾಗದ ಲಾಯರ್ಗಳು ಹೋದ್ರು, ಅವ್ರಿಗೆ ಶಬ್ಬಾಷ್ ಹೇಳಲೇಬೇಕು. ಯಾಕೆ ಅಂದ್ರೆ ಅವರೆಲ್ಲರೂ ರೈತರು ಮಕ್ಕಳು, ನೀವುಗಳು ರೈತರು ಮಕ್ಕಳಲ್ವಾ? ಕನ್ನಡ ಪರ ಹೋರಾಟಗಾರರು ಅಂದ್ರೆ ಏನು? ರೈತರ ಪರ ಅಲ್ಲ ನೀವು. ಹಂಗಾದ್ರೆ ಬರೀ ನಿಮ್ದು ಬೋರ್ಡ್ಗಳನ್ನ ತೆಗ್ಸೋದು, ಇನ್ನೇನೋ ಮಾಡೋದು, ಫ್ರೀಡಮ್ ಪಾರ್ಕಲ್ಲಿ ಕುತ್ಕೊಂಡು ಜೈ ಜೈ ಅನ್ನೋದು, ಪೊಲೀಸರು ಬಂದು ನಿಮ್ಮನ್ನ ಎತ್ತಾಕೊಂಡು ಹೋಗೋದು, ಇಷ್ಟೇನಾ? ಯಾಕೆ ಒಬ್ರು ಹೋಗಿಲ್ಲ ಅಲ್ಲಿಗೆ? ಆಮೇಲೆ ಇವ್ರ ಬೇಡಿಕೆಗಳು ಏನು ಅಂತ ಹೇಳ್ಬಿಡ್ತೀನಿ ಕೇಳಿ. ಅದೇ ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ, ನಮ್ಮಲ್ಲೂ ಜಾಸ್ತಿ ಮಾಡಿ ಅಂತ. ಓಕೆ, ಒಂದು. ಎರಡನೇದು, ಕಬ್ಬಿನ ಕಾರ್ಖಾನೆಗಳೇ ಸ್ವತಃ ಕಬ್ಬನ್ನು ಕಟಾವು ಮಾಡ್ಕೋಬೇಕು ಅಂತ ಕೇಳ್ತಾ ಇದ್ದಾರೆ. ಇದನ್ನೇ ನಾನು ಪ್ರಶ್ನೆ ಮಾಡ್ತಾ ಇರೋದು. ನೀವೇ ಕಬ್ಬನ್ನು ಕಟಾವು ಮಾಡ್ಕೊಂಡು ನಿಮ್ ಫ್ಯಾಕ್ಟ್ರಿಗೆ ನೀವು ತಗೊಂಡು ಹೋಗ್ತೀರಾ ಅಥವಾ ಎಲ್ಲಿಗೆ ತಗೊಂಡು ಹೋಗ್ತೀರೋ? ನೀವು ಮೂರ್ ಸಾವಿರ ರೂಪಾಯಿ ಕೊಡ್ರಿ ಸಾಕು, ರೈತರು ಬದುಕ್ತಾರೆ, ಅವ್ರಿಗೆ ಲಾಭ ಆಗುತ್ತೆ. ಮೂರನೇದು ನೋಡಿ, ಕಾರ್ಖಾನೆಯಲ್ಲಿನ ಡಿಜಿಟಲ್ ತೂಕ ಯಂತ್ರದಲ್ಲಿ ಆಗ್ತಾರೋ ಮೋಸ ನಿಲ್ಬೇಕು. ಡಿಜಿಟಲ್ ಎಕ್ವಿಪ್ಮೆಂಟ್ ಏನ್ ತೂಕ ವೇಟ್ ಮಾಡ್ತಾ ಇದಾರೆ, ವೇಯಿಂಗ್ ಮಷಿನ್ ಅಂತಾರೆ, ಅದ್ರಲ್ಲಿ ಮೋಸ ಆಗ್ತಾ ಇದೆ ಅಂತ ಇವ್ರು ಒಪ್ಪಲ್ಲ ಅದನ್ನ, ಅದ್ರಲ್ಲಿ ಮೋಸ ಆಗಲ್ಲ ಅಂತಾರೆ. ಯಾಕೆ ಮೋಸ ಆಗಲ್ಲ? ವೇಯಿಂಗ್ ಮಷಿನ್ ಅಲ್ಲಿ ಮೋಸ ಆಗಲ್ವಾ? ಇ ವಿ ಎಂ ಮಷಿನ್ ಅಲ್ಲಿ ನೀವು ಮೋಸ ಹುಡುಕ್ತೀರಿ, ಕಳ್ಳೋಟು ಬರ್ತಾ ಇದಾವೆ ಅಂತೀರಿ. ರೈತರು ಬೆಳೆದಿರೋ ಕಬ್ಬು ತೂಕ ಹಾಕೋ ವೇಯಿಂಗ್ ಮಷಿನ್ ಅಲ್ಲಿ ತೂಕ ಮೋಸ ಆಗಲ್ವಾ? ಹಂಗಾದ್ರೆ ಯಾರಿಗೆ ಯಾಮಸ ಯಾಮರಿಸ್ತೀರಿ? ನಿಮ್ದೇ ಫ್ಯಾಕ್ಟ್ರಿಗಳು ಅಂತ ಎಲ್ರಿಗೂ ಗೊತ್ತಾಗ್ತಾ ಇದೆ. ನೂರಲ್ಲಿ ಎಪ್ಪತ್ತರಿಂದ ಎಪ್ಪತ್ತೈದು ಭಾಗ ನಮ್ಮ ರಾಜ್ಯದ ನಾಯಕರುಗಳ ಅಥವಾ ಅವ್ರ ಮಕ್ಕಳ ಒಡೆತನದಲ್ಲಿ ಫ್ಯಾಕ್ಟ್ರಿಗಳಿದ್ದಾವೆ. ಹಂಗಾಗಿ ಇವ್ರು ಕೊಡಕ್ ಒಪ್ಕಂತಿಲ್ಲ, ಇವ್ರ ಜೋಬಿಂದನೇ ದುಡ್ಡು ಹೋಗುತ್ತೆ ಅಂತ. ಸರ್ಕಾರ ಯಾಕೆ ಇನಿಷಿಯೇಟಿವ್ ತಗೊಳ್ತಲ್ಲ ಅಂದ್ರೆ ಈ ವಿಚಾರಕ್ಕೆ. ಬಿಜೆಪಿ ಅವರು ಕಾಂಗ್ರೆಸ್ ಮೇಲೆ ಹಾಕದ್ ಬಿಡಿ, ಕಾಂಗ್ರೆಸ್ನವರು ಬಿಜೆಪಿ ಮೇಲೆ ಹಾಕದ್ ಬಿಡಿ, ಇಷ್ಟೇ ಪ್ರಾಬ್ಲಮ್ ಆಗ್ತಾ ಇರೋದು. ರೈತರದ್ದು ಒಂಥರ ಹೆಂಗಾಗಿದೆ ಅಂದ್ರೆ, ಮಳೆ ಜಾಸ್ತಿ ಬಂದ್ರೂ ಸಮಸ್ಯೆ, ಮಳೆ ಬರ್ಲಿಲ್ಲ ಅಂದ್ರೂ ಸಮಸ್ಯೆ, ಬರೀ ನಾಟಕಕ್ಕೆ ನೀವುಗಳು ಹೇಳೋದು. ರೈತ ದೇಶದ ಬೆನ್ನೆಲುಬು. ಆ ಬೆನ್ನೆಲುಬನ್ನ ಹೆಂಗ್ರಿ ಕಬ್ಬು ಲಟ ಲಟ ಮುರಿದಂಗ್ ಮುರಿತಾ ಇದ್ದೀರಿ. ವಾರ್ಷಿಕ ಬೆಳೆ ಒಂದು ವರ್ಷ ಕಾಯ್ಬೇಕು ಅವನು. ನೀರ್ ಹಾಯಿಸಿರ್ತಾನೆ, ಗೊಬ್ಬರ ಹಾಕಿರ್ತಾನೆ, ಮ ಹೆಂಡತಿ ಮಕ್ಳಿಗಿಂತ ಜಾಸ್ತಿ ಪ್ರೀತಿ ಮಾಡಿ ಬೆಳೆಸಿರ್ತಾನೆ. ಏನೋ ಮೂರ್ ಕಾಸು ಹುಟ್ಟುತ್ತೆ ನನ್ಗೆ ಅದ್ರಲ್ಲಿ ಅಂತ. ಬರೀ ಲಾಸೇ ಅಂದ್ರೆ ಹತ್ತು ವರ್ಷದಲ್ಲಿ ಹಬ್ಬಬ್ಬ ಅಂದ್ರೆ ಎರಡರಿಂದ ಮೂರು ವರ್ಷ ಇವ್ರಿಗೆ ಲಾಭ ಸಿಗ್ಬೋದು ರೈತರಿಗೆ. ಇನ್ ಏಳರಿಂದ ಎಂಟು ವರ್ಷ ಬರೀ ಲಾಸಲ್ಲೇ ಜೀವನ ಮಾಡ್ಬೇಕಾ? ಯಾವ ಧೈರ್ಯದ ಮೇಲೆ ಹೇಳ್ತೀರಿ ರೈತರು ಮಕ್ಳು ಪೇಟೆಗೆ ಬರ್ಬೇಡಿ, ಜೀವನ ವ್ಯವಸಾಯವನ್ನೇ ನಂಬ್ಕೊಳ್ಳಿ ಅಂತ? ವ್ಯವಸಾಯ ನೀನ್ ಸಾಯ, ನಿನ್ ಮನಮಂದಿ ಎಲ್ಲ ಸಾಯ. ನಾನು ಸಿಕ್ದಾಗೆಲ್ಲ ಈ ಗಾದೆ ಮಾತು ಹೇಳ್ತಾ ಇರ್ತೀನಿ. ಆ್ಯಂಡ್ ಆರಂಭದಲ್ಲಿ ಒಂದು ಹೇಳಿದೆ, ಏನು ಗಾಣಗಿತ್ತಿ ಅಯ್ಯೋ ಅಂದ ತಕ್ಷಣ ಮಗುವಿನ ನೆತ್ತಿ ತಣ್ಣಗಾಗಲ್ಲ ಅಂತ. ವಿರೋಧ ಪಕ್ಷದವರು ನೋಡ್ರಿ ರೈತರು ಹೆಂಗ್ ಹೋರಾಟ ಮಾಡ್ತಾ ಇದಾರೆ, ನಾವು ಅವ್ರ ಪರವಾಗಿ ನಿಂತ್ಕೊಳ್ತೀವಿ, ಕಾಂಗ್ರೆಸ್ಸಿಗೆ ಕಣ್ಣಿಲ್ಲ, ನಾವು ಹಂಗ್ ಮಾಡಲ್ಲ, ನಮ್ದು ಸೂಕ್ಷ್ಮ ಮನಸ್ಸು ನಮಗೆ ಅರ್ಥ ಆಗುತ್ತೆ ಅಂತೀರಲ್ಲ. ಗಾಣಗಿತ್ತಿ ಮಗುವಿನ ನೆತ್ತಿ ಸುಡ್ತಾ ಇದೆ ಅಂತ ಅಯ್ಯೋ ಅಂತ ಇದ್ಲಂತೆ. ಅವಳ ಹತ್ರ ಎಣ್ಣೆ ಇರುತ್ತಲ್ವ, ಗಾಣಗಿತ್ತಿ ಅಂದ್ರೆ ಅರ್ಥ ಆಯ್ತಲ್ವಾ, ಎಣ್ಣೆ ತಗೊಂಡ್ ಮಗು ನೆತ್ತಿಗೆ ತಟ್ಟಿದ್ರೆ ಸ್ವಲ್ಪ ತಣ್ಣಗಾಗುತ್ತೆ. ಬರೀ ಅಯ್ಯೋ ಹಿಂಗಾಗ್ತಾ ಇದೆಯಲ್ಲ ಹಿಂಗಾಗ್ತಾ ಇದೆಯಲ್ಲ ಅಂದ್ರೆ ಕೇಂದ್ರದವ್ರ ಹತ್ರ ನೀವು ಮಾತಾಡಿ, ಇಲ್ಲ ಈ ವಿರೋಧ ಪಕ್ಷದಲ್ಲಿ ನೀವಿದ್ದೀರಿ, ಆಡಳಿತ ಪಕ್ಷದವ್ರು ಕಿವಿ ಹಿಂಡಿ ಸರಿ ಮಾಡ್ಕೊಡಿ ಅಂತ ಕೇಳಿ. ಅದನ್ ಬಿಟ್ಟು ನಾವು ಪ್ರತಿಭಟನೆಗೆ ಹೋಗ್ತೀವಿ, ನಾವು ಅವ್ರ ಜೊತೆ ನಿಂತ್ಕೊಳ್ತೀವಿ, ಸಾಕು ಈ ನಾಟಕಗಳು, ನಿಲ್ಸಿ ಇಲ್ಲಿ ತನಕ. ಇಲ್ಲಿ ತನಕ ರೈತರು ಯಾಮಾರಿದ್ದಾರೆ. ರೈತ ಮುಖಂಡ ಅಂತ ಬರ್ತಾರೆ ಒಂದಿಬ್ರು, ಅವ್ರವ್ರ ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ, ರೈತರು ಹೋರಾಟ ಅಷ್ಟಕ್ಕೆ ನಿಂತೋಯ್ತು. ಮತ್ತೆ ಈ ಮುಂದಿನ ವರ್ಷಕ್ಕೆ ಅದೇ ಗೋಳು.
ಕನ್ನಡ ಪರ ಹೋರಾಟಗಾರರು. ನಿಮ್ಮ ಬಗ್ಗೆ ಹೇಳ್ಬೇಕಾ? ನಿಮ್ಮ ನಿಮ್ಮ ಬಗ್ಗೆ ಮಾತಾಡೋಷ್ಟು ದೊಡ್ಡವ್ರು ನಾವಲ್ಲ ಬಿಡಿ. ನಮಸ್ಕಾರ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಚಾನೆಲ್ಗೆ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಬಾಯ್.